ಸರ್ ನಮಸ್ಕಾರ, ಅದು ಟ್ರ್ಯಾಕ್ಟರ್ ಕಳಿಸಿಲ್ಲ, ಸೇಲಿಗಿದೆಯಾ?
ಹಾಂ ಸರ್.
ಸರ್, ಯಾವ ಕಂಪ್ನಿ, ಏನು ಹೆಸರು ಅದ್ರದ್ದು?
Mahindra Arjun ಮಹೇಂದ್ರ ಅಂತ ಸರ್.
ಸರ್, ಮಾಡಲ್ ಅದು?
ಮಾಡಲ್ 2020 ಸರ್.
ಸರ್, ಓನರ್ ಎಷ್ಟಿದ್ದಾರೆ?
Second owner sir.
Sir, ಎಷ್ಟು ರನ್ ಆಗಿದೆ ಗಾಡಿ?
ಗಾಡಿ 3700 ಸರ್.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
50% ಇದೆ ಸರ್.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
Good condition sir, showroom condition ಥರ ಇದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಚೊಕ್ಕ ಕ್ಲಿಯರ್ ಇದೆ ಸರ್.
ಸರ್, ಲೋನ್ ಐತೆ ಗಾಡಿ ಮೇಲೆ?
2.5 ಲಕ್ಷ ಇದೆ ಸರ್, ನಾವು ಕ್ಲಿಯರ್ ಮಾಡಿ ಗಾಡಿ ಕೊಡ್ತೇವೆ ಸರ್.
ಸರ್, ಅದು ಇಂಜನ್ ಜೊತೆ ಏನೇನು ಕೊಡ್ತಾ ಇದ್ದೀರಾ?
ಇಂಜಿನ್ ಜೊತೆ ಹೊಸಪೇಟೆ ರೆಂಟೆ, ರೂಟ್ರ್ 6 ಫೂಟಿಂದು.
ಡೀಲರಾ ಸರ್, ಓನರ್ ಮಾತಾಡೋದು?
ಸರ್, ನಾವು ಓನರು.
ಸರ್, ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತೀರಾ, ಅವರೇ ಮಾಡಿಸ್ ತಗೊಂಡು?
ಅವರ ಹೆಸರಲ್ಲೇ ಅವರೇ ಮಾಡ್ಕೋಬೇಕು ಸರ್, ನಾವು ಇದು ಕಿಕ್ ಕೊಡ್ತೇವೆ.
ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ನಾ 6.80 ಹೇಳಿದೇನೆ ಸರ್.
ಸರ್, ಫೈನಲ್ ಆದರೆ ಎಲ್ಲಿ ಗಂಟೆ ಆಗುತ್ತೆ?
ಫೈನಲ್ 6.40, 6.30 ಮಟ್ಟ ಆಗುತ್ತೆ ಸರ್.
ಸರ್, ಎಲ್ಲಿ ಗಾಡಿ Location?
Haveri district sir, Savanur taluk, Chillur ಗ್ರಾಮ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ.
ಹ್ಞೂ ಸರ್.
NBN Kannada YouTube channel ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಏ, ಮಾಡಿಕೊಡ್ತೀನಿ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.